ವಿಶೇಷ ಚೇತನ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳು ಅಂದರೆ ಸಮಾಜದಲ್ಲಿ ತಿರಸ್ಕಾರ ಮನೋಭಾವನೆ ಹೆಚ್ಚು. ಅಲ್ಲೋ ಇಲ್ಲೋ ಒಂದಿಷ್ಟು ಜನ ಅವರಿಗೆ ಕನಿಕರ ತೋರಿಸಿದ್ರೆ ಇನ್ನೊಂದಷ್ಟು ಜನ ಅವರ ಪಾಲಿಗೆ ಬೆಳಕಾಗ್ತಾರೆ. ಅದರಲ್ಲೂ ಕೋಟಿಗೊಬ್ಬರು ದೇವರ ಮಕ್ಕಳಿಗೆ ದೇವರ ಸ್ವರೂಪದಲ್ಲಿ ಅಣ್ಣನಾಗಿ, ತಮ್ಮನಾಗಿ, ತಂದೆ ತಾಯಿಯಾಗಿ ಜೊತೆಯಲ್ಲಿ ನಿಲ್ತಾರೆ. ಹಾಗೆ ನಿಂತವರಲ್ಲಿ ನಮ್ಮ ರಾಜ್ಯದ ಸಚಿವರೊಬ್ಬರು ಮುಂಚೂಣಿಯಲ್ಲಿದ್ದಾರೆ. ಹಾಗಿದ್ರೆ ಯಾರೋ ಸಚಿವರು ಅಂತೀರಾ? ಇಲ್ಲಿದೆ ನೋಡಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ.
ದೇವರ ಮಕ್ಕಳ ಪಾಲಿಗೆ ದೇವತಾ ಮನುಷ್ಯನಾದ ಲಾಡ್. ವಿಶೇಷ ಚೇತನ ಬುದ್ಧಿಮಾಂದ್ಯ ಮಕ್ಕಳಿಗೆ ವಿಶೇಷ ಯೋಜನೆ. 70 ವಿಶೇಷ ಚೇತನ ಮಕ್ಕಳ ಜವಾಬ್ದಾರಿ ಹೊತ್ತ ಸಂತೋಷ್ ಲಾಡ್. ಸಂತೋಷ್ ಎಸ್ ಲಾಡ್ ಈ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ರಾಜ್ಯದ ಡೈನಾಮಿಕ್ ಸಚಿವ, ವಿರೋಧ ಪಕ್ಷಕ್ಕೆ ಮಾತಿನಲ್ಲೇ ಬೆವರಿಳಿಸುವ ಚಾಣಾಕ್ಷ. ಸಿಎಂ Siddaramaiah ನವರ ಸಚಿವ ಸಂಪುಟದಲ್ಲಿ ಕೊಟ್ಟ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸ್ತಾ ಇರೋ ಸಂತೋಷ್ ಎಸ್ ಲಾಡ್ ರಾಜಕೀಯದ ಜೊತೆ ಸಮಾಜ ಸೇವೆಯಲ್ಲೂ ಎತ್ತಿದ ಕೈ. ಕಷ್ಟ ಎಂದು ಬಂದವರಿಗೆ ಸಂತೋಷ್ ಲಾಡ್ ಅವರ ಮನೆ ಬಾಗಿಲು, ಮನದ ಬಾಗಿಲು ಸದಾ ತೆರೆದೇ ಇರುತ್ತೆ. ಮಗು ಮನಸ್ಸಿನ ಲಾಡ್ ಈಗಾಗಲೇ ತಮ್ಮ ಫೌಂಡೇಶನ್ನಿಂದ ಲಕ್ಷಾಂತರ ಬಡ ವಿದ್ಯಾರ್ಥಿಗಳ ಪಾಲಿಗೆ ಸಹೋದರನಾಗಿ ಬೆನ್ನಿಗೆ ನಿಂತಿದ್ದಾರೆ. ನಾಡಿನಾದ್ಯಂತ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಪ್ರತಿದಿನ ಪ್ರತಿಕ್ಷಣ ಒಂದಿಲ್ಲೊಂದು ರೀತಿಯಲ್ಲಿ ಸಮಾಜಮುಖಿ ಕಾರ್ಯ ನಡೆಯುತ್ತಲೇ ಇರುತ್ತೆ. ಈಗ ಸಂತೋಷ್ ಲಾಡ್ ಹಾಗೂ ಲಾಡ್ ಫೌಂಡೇಶನ್ ಒಂದು ಹೆಜ್ಜೆ ಮುಂದಿಟ್ಟು ವಿಶೇಷ ಚೇತನ ಬುದ್ಧಿಮಾಂದ್ಯ ಮಕ್ಕಳ ಪಾಲಿಗೆ ಸಾಕ್ಷಾತ್ ದೇವರ ಸ್ವರೂಪದಲ್ಲಿ ಬೆನ್ನಿಗೆ ನಿಂತಿದೆ. ದೀನ ದಲಿತರ ಮಕ್ಕಳ ಪಾಲಿಗೆ ಆಶಾಕಿರಣವಾಗಿದ್ದ ಸಂತೋಷ್ ಲಾಡ್ ಈಗ ವಿಶೇಷ ಚೇತನ ಹಾಗೂ ಬುದ್ಧಿಮಾಂದ್ಯ ಮಕ್ಕಳ ಬಾಳನ್ನು ಬೆಳಗುತ್ತಿದ್ದಾರೆ. ಧಾರವಾಡದ ಜನಮುಖಿ ಸೇವಾ ಸಂಸ್ಥೆ ಜೊತೆ ಕೈ ಜೋಡಿಸಿ 70 ವಿಶೇಷ ಚೇತನ ಮಕ್ಕಳ ಜವಾಬ್ದಾರಿ ಹೊತ್ತಿದ್ದಾರೆ ಸಂತೋಷ್ ಲಾಡ್ ಹಾಗೂ ಅವರ ಫೌಂಡೇಶನ್.
ವಿಶೇಷ ಚೇತನ ಮಕ್ಕಳ, ಬುದ್ಧಿಮಾಂದ್ಯ ಮಕ್ಕಳ ಶಿಕ್ಷಣ, ಫಿಸಿಯೋಥೆರಪಿಗಾಗಿ ಲಕ್ಷಾಂತರ ರೂಪಾಯಿ ವ್ಯಯ ಮಾಡಿ ಕೇಂದ್ರವೊಂದನ್ನು ಪ್ರಾರಂಭಿಸಿದ್ದಾರೆ. ಸಂತೋಷ್ ಲಾಡ್ ಫೌಂಡೇಶನ್ ಜನಮುಖಿ ಸ್ವಯಂ ಸಂಸ್ಥೆ ಜೊತೆ ಕೈಜೋಡಿಸಿ ಮಾನವೀಯ ಮಹತ್ ಕಾರ್ಯಕ್ಕೆ ಕೈ ಹಾಕಿದೆ. ಈಗಾಗಲೇ ಜನಮುಖಿ ಸ್ವಯಂ ಸೇವಾ ಸಂಸ್ಥೆ 350 ವಿಶೇಷ ಚೇತನ ಮಕ್ಕಳ ಆರೈಕೆ ಮಾಡ್ತಾ ಇದೆ. 350 ಮಕ್ಕಳ ಪೈಕಿ 70 ವಿಶೇಷ ಚೇತನ ಬುದ್ಧಿಮಾಂದ್ಯ ಮಕ್ಕಳ ಜವಾಬ್ದಾರಿಯನ್ನ ಸಂತೋಷ್ ಲಾಡ್ ವಹಿಸಿಕೊಂಡಿದ್ದಾರೆ. ವಿಶೇಷ ಚೇತನರಿಗೆ ಸೂಕ್ತ ಚಿಕಿತ್ಸೆ, ಮಕ್ಕಳ ಸಾಮರ್ಥ್ಯಕ್ಕೆ ತಕ್ಕಂತೆ ಕಲಿಕೆ, ಈ ಯಾವ ಮಗುವಿಗೆ ಏನ್ ಬೇಕು ಅನ್ನೋದನ್ನ ಅರಿಯುವ ಕೆಲಸಕ್ಕಾಗಿ ನಮಗೂ ಶಾಲೆ ಅನ್ನೋ ವಿಶೇಷ ಪರಿಕಲ್ಪನೆ ಇಲ್ಲಿ ಜನ್ಮ ತಾಳಿದೆ.
ದೇಶಕ್ಕೆ ಯೋಧ, ನಾಡಿಗೆ ರೈತ.
ನಮಗೂ ಶಾಲೆ ಪರಿಕಲ್ಪನೆಯೇ ವಿನೂತನ, ವಿಭಿನ್ನ. ನಮಗೂ ಶಾಲೆಯಲ್ಲಿ ಇರಲಿದೆ ಅನೇಕ ಸೌಲಭ್ಯ. ವಿಶೇಷ ಚೇತನ ಮಕ್ಕಳಿಗೆ ಟ್ರೈನ್ ಮಾಡೋದೇ ಸಾಧನೆ. ಜನಮುಖಿ ಸೇವಾ ಸಂಸ್ಥೆಯ ಬಸವರಾಜ್ ಮ್ಯಾಗೇರಿ ಮತ್ತವರ ತಂಡ ಬುದ್ಧಿಮಾಂದ್ಯ ಮಕ್ಕಳಿಗಾಗಿಯೇ ನಮಗೂ ಶಾಲೆ ಎಂಬ ಪರಿಕಲ್ಪನೆಯನ್ನ ಕಾರ್ಯರೂಪಕ್ಕೆ ತಂದರು. ಆ ಮಹತ್ ಕಾರ್ಯಕ್ಕೆ ಸಂತೋಷ್ ಲಾಡ್ ಫೌಂಡೇಶನ್ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ವ್ಯಯ ಮಾಡ್ತಾ ಇದೆ. ಶಾಲೆಗೆ ಮೂಲಭೂತ ಸೌಕರ್ಯಗಳ ಜೊತೆಗೆ ಶಾಲೆಯನ್ನು ಅಂದಗಾಣಿಸಲು ಸುಣ್ಣ, ಬಣ್ಣ, ವಿದ್ಯುತ್ ಪೂರೈಕೆ, ಫ್ಯಾನ್ ವ್ಯವಸ್ಥೆಯನ್ನು ಕೂಡ ಸಂತೋಷ್ ಲಾಡ್ ಫೌಂಡೇಶನ್ ನೋಡ್ಕೊಳ್ತಾ ಇದೆ. ಈ ಶಾಲೆಯಲ್ಲಿ ಒಟ್ಟು ನಾಲ್ವರು ಶಿಕ್ಷಕರು ಪಾಠ ಪ್ರವಚನ ಮಾಡ್ತಾ ಇದ್ದಾರೆ. ಮಕ್ಕಳ ಆರೋಗ್ಯ ವಿಚಾರಿಸಲು ಓರ್ವ ಡಾಕ್ಟರ್, ಓರ್ವ ಆಯಾ ಮತ್ತೋರ್ವ ಸಹಾಯಕಿಯನ್ನ ಕೂಡ ನೇಮಿಸಲಾಗಿದೆ. ಬುದ್ಧಿಮಾಂದ್ಯ ಮಕ್ಕಳು ಎಲ್ಲರೂ ಒಂದೇ ತರ ಇರದ ಕಾರಣ ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಹಿನ್ನೆಲೆ ಅರಿತು ವೈಯಕ್ತಿಕ ಶೈಕ್ಷಣಿಕ ಯೋಜನೆಗಳನ್ನು ಇಲ್ಲಿ ರೂಪಿಸಲಾಗ್ತಾ ಇದೆ. ವಿಶೇಷ ಚೇತನ ಹಾಗೂ ಬುದ್ಧಿಮಾಂದ್ಯ ಮಕ್ಕಳ ಸಮಸ್ಯೆ ಅರಿತು ಅವರಿಗೆ physiotherapy, arts therapy, speech therapy ನೀಡಲಾಗ್ತಾ ಇದೆ.
ವಿಶೇಷ ಚೇತನ ಹಾಗೂ ಬುದ್ಧಿಮಾಂದ್ಯ ಮಕ್ಕಳ ಸಮಸ್ಯೆ ಅರಿತು ಅವರಿಗೆ physiotherapy, arts therapy, speech therapy ನೀಡಲಾಗ್ತಾ ಇದೆ. ಮಕ್ಕಳಿಗೆ ಇಲ್ಲಿ ಸರಿಯಾದ ರೀತಿಯಲ್ಲಿ ಟ್ರೈನಿಂಗ್ ಕೊಟ್ಟು ಪ್ರತಿ ವರ್ಷ 15ರಿಂದ 20 ಮಕ್ಕಳನ್ನು ಮುಖ್ಯ ವಾಹಿನಿಗೆ ಪರಿಚಯಿಸುವ ಮೂಲ ಉದ್ದೇಶವನ್ನ ಸಂತೋಷ್ ಲಾಡ್ ಹೊಂದಿದ್ದಾರೆ. ಫೈನ್ ಮೋಟಾರ್ ಚಟುವಟಿಕೆಗಳು, ಗ್ರಾಸ್ ಮೋಟಾರ್ ಚಟುವಟಿಕೆಗಳು, ಹೊರಾಂಗಣ ಆಟಗಳು, ಒಳಾಂಗಣ ಆಟಗಳು, ಕಲರ್ ಕಾನ್ಸೆಪ್ಟ್, ನಂಬರ್ ಕಾನ್ಸೆಪ್ಟ್, ವಸ್ತುಗಳ ಮೂಲಕ ಅಂಕಿಗಳ ಪರಿಚಯ, ಆಟದ ಮೂಲಕ ಪಾಠ ಎಂಬ ಪರಿಕಲ್ಪನೆಯಲ್ಲಿ ವಿಶೇಷ ಚೇತನ ಮಕ್ಕಳನ್ನ ಟ್ರೈನ್ ಮಾಡಲಾಗ್ತಾ ಇದೆ. ರಾಜಕಾರಣದಲ್ಲಿ ನುಡಿದಂತೆ ನಡೆಯೋರು ತುಂಬಾನೇ ಕಡಿಮೆ. ಅಂತಹುದರಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ತಮ್ಮ ಫೌಂಡೇಶನ್ ವತಿಯಿಂದ ದೇವರ ಮಕ್ಕಳಿಗೆ ದೇವತಾ ಮನುಷ್ಯನಾಗಿ ದಾರಿ ದೀಪವಾಗಿದ್ದಾರೆ ಅಂದ್ರೆ ತಪ್ಪಾಗೋದೇ ಇಲ್ಲ. ಅಣ್ಣೇಶ್ಯಂ, one Kannada bureau news.